ನಮಸ್ಕಾರ ಸ್ನೇಹಿತರೆ, Story World Annu ಚಾನೆಲ್ಗೆ ಸ್ವಾಗತ. ಶ್ರೀಕೃಷ್ಣವರು ಅರಿಷ್ಟಾಸುರ ಎಂಬ ರಾಕ್ಷಸನನ್ನು ಹೇಗೆ ಕೊಲ್ಲುತ್ತಾರೆ ಎಂದು ಈ ಕಥೆಯಲ್ಲಿ ತಿಳಿಯೋಣ. ಬೃಂದಾವನವು ಸದಾ ಕೃಷ್ಣನ ಯೋಚನೆಯಲ್ಲಿ ಮುಳುಗಿತ್ತು. ಪ್ರತಿಯೊಬ್ಬರು ಅವನ ಲೀಲೆಗಳನ್ನು ಸ್ಮರಿಸುತ್ತಿದ್ದರು ಮತ್ತು ಸದಾ ಲೌಕಿಕ ಆನಂದ ಸಾಗರದಲ್ಲಿ ಮುಳುಗಿದ್ದರು. ಆದರೆ ಭೌತಿಕ ಜಗತ್ತು ಎಷ್ಟು ಕಲ್ಮಶವಾಗಿತ್ತೆ ಎಂದರೆ ಬೃಂದಾವನದ ಸಹ ಅರಸರು ಶಾಂತಿಯನ್ನು ಕದಡಲು ಪ್ರಯತ್ನಿಸಿದರು. ಅರಿಷ್ಟಾಸುರ ಎಂಬ ರಾಕ್ಷಸನು ದೊಡ್ಡ ಗೂಳಿಯ ರೂಪದಲ್ಲಿ ಗ್ರಾಮವನ್ನು ಪ್ರವೇಶಿಸಿದನು. ಗೂಳಿಯು ಬೃಹತ್ತಾಕಾರವಾಗಿತ್ತು. ಅದಕ್ಕೆ ಬಹುದೊಡ್ಡ ಕೊಂಬುಗಳಿದ್ದವು. ಅದು ನೆಲವನ್ನು ತನ್ನ ಗೊರಸುಗಳಿಂದ ತೊಡಗುತ್ತಿತ್ತು. ರಾಕ್ಷಸನು ಬೃಂದಾವನವನ್ನು ಪ್ರವೇಶಿಸಿದಾಗ ಭೂಕಂಪವಾದಂತೆ ಭೂಮಿಯು ನಡುಗಿತು. ಅವನು ಭಯಂಕರವಾಗಿ ಹೊಂಗರಿಸಿದನು ಮತ್ತು ನದಿಯ ತೀರದಲ್ಲಿ ನೆಲವನ್ನು ತೋಡಿ ಗ್ರಾಮವನ್ನು ಪ್ರವೇಶಿಸಿದನು. ಗೂಳಿಯ ಭಯಂಕರ ಘರ್ಜನೆಯು ಎಷ್ಟು ಒಳಹೊಕ್ಕು ಭೇದಿಸುವಂತಿತ್ತೆಂದರೆ ಅನೇಕ ಗರ್ಭಿಣಿ ಹಸುಗಳು, ಸ್ತ್ರೀಯರ ಗರ್ಭಪಾತವಾಯಿತು. ಅದರ ದೇಹವು ಎಷ್ಟು ದೊಡ್ಡದಾಗಿ, ಗಟ್ಟಿಯಾಗಿ ಮತ್ತು ಬಲವಾಗಿತ್ತೆಂದರೆ ಪರ್ವತಗಳ ಮೇಲೆ ಮೋಡಗಳು ಸುಳಿದಾಡುವಂತೆ ಅದರ ದೇಹದ ಮೇಲೆ ಒಂದು ಮೋಡವು ಸುಳಿದಾಡುತ್ತಿತ್ತು. ಅರಿಷ್ಟಾಸುರನು ಬೃಂದಾವನವನ್ನು ಎಷ್ಟು ಭಯಂಕರ ರೀತಿಯಲ್ಲಿ ಪ್ರವೇಶಿಸಿದನೆಂದರೆ ಸ್ತ್ರೀ ಪುರುಷರೆಲ್ಲರೂ ಭಯದಿಂದ ತತ್ತರಿಸಿದರು ಮತ್ತು ಹಸುಗಳು, ಇತರ ಪ್ರಾಣಿಗಳು ಗ್ರಾಮದಿಂದ ಓಡಿಹೋದವು. ಸನ್ನಿವೇಶವು ಬಹು ಭಯಂಕರವಾಗಿತ್ತು. ಬೃಂದಾವನದ ನಿವಾಸಿಗಳೆಲ್ಲ ಕೃಷ್ಣ, ಕೃಷ್ಣ, ದಯವಿಟ್ಟು ನಮ್ಮನ್ನು ಕಾಪಾಡು ಎಂದು ಕೂಗಿಕೊಳ್ಳಲು ಪ್ರಾರಂಭಿಸಿದರು. ಹಸುಗಳು ಓಡಿ ಹೋಗುವುದನ್ನು ಕಂಡು ಕೃಷ್ಣನು ನೋಡಿ ಕೂಡಲೇ ಹೆದರಬೇಡಿ, ಹೆದರಬೇಡಿ ಎಂದು ಉತ್ತರ ಕೊಟ್ಟ. ನಂತರ ಅವನು ಅರಿಷ್ಟಾಸುರನ ಮುಂದೆ ಬಂದು ನಿಂತು, ಜೀವಿಗಳೆಲ್ಲ ನೀನು ಅತ್ಯಂತ ಅಧಮನು, ಗೋಕುಲ ನಿವಾಸಿಯನ್ನು ಏಕೆ ಹೆದರಿಸುತ್ತಿದ್ದೀಯಾ? ಇದರಿಂದ ನಿನಗೇನು ಲಾಭ? ನನ್ನ ಅಧಿಕಾರವನ್ನು ಪ್ರವೇಶಿಸಲು ನೀನು ಬಂದಿದ್ದರೆ ನಾನು ನಿನ್ನೊಡನೆ ಹೊರಟು ಬರಲು ಸಿದ್ಧ ಎಂದು ಹೇಳಿದನು. ಈ ರೀತಿ ಕೃಷ್ಣನು ರಾಕ್ಷಸನಿಗೆ ಸವಾಲು ಹಾಕಿದನು. ಕೃಷ್ಣನ ಮಾತುಗಳಿಂದ ರಾಕ್ಷಸನಿಗೆ ಬಹು ಕೋಪ ಬಂದಿತು. ಕೃಷ್ಣನು ಗೆಳೆಯನೊಬ್ಬನ ಭುಜದ ಮೇಲೆ ಕೈಯಿಟ್ಟು ಗೂಳಿಯ ಮುಂದೆ ನಿಂತನು. ಗೂಳಿಯು ಕೋಪದಿಂದ ಕೃಷ್ಣನ ಕಡೆಗೆ ಧಾವಿಸಿತು. ತನ್ನ ಗೊರಸುಗಳಿಂದ ನೆಲವನ್ನು ಬಗೆಯುತ್ತಾ ಅರಿಷ್ಟಾಸುರನು ಬಾಲವನ್ನು ಎತ್ತಿದನು. ಬಾಲದ ಸುತ್ತಮುತ್ತ ಮೋಡಗಳು ಸುಳಿದಾಡಿದಂತೆ ಕಂಡಿತು. ಅವನ ಕಣ್ಣುಗಳು ಕೆಂಪಾಗಿದ್ದವು. ಕೋಪದಿಂದ ಅತ್ತಿತ್ತ ಚಲಿಸಿದವು. ತನ್ನ ಕೊಂಬುಗಳನ್ನು ಕೃಷ್ಣನ ಕಡೆಗೆ ತಿರುಗಿಸಿ ಇಂದ್ರನ ಸಿಡಿಲಿನಂತೆ ಮೇಲೆರಗಿದನು. ಕೃಷ್ಣನು ಕೂಡಲೇ ಅವನ ಕೊಂಬುಗಳನ್ನು ಹಿಡಿದು ಬೃಹದಾಕಾರದ ಆನೆಯು ತನ್ನನ್ನು ವಿರೋಧಿಸುವ ಸಣ್ಣ ಆನೆಯನ್ನು ಹಿಂದಟ್ಟುವಂತೆ ಅವನನ್ನು ನೂಕಿಬಿಟ್ಟನು. ರಾಕ್ಷಸನಿಗೆ ಆಯಾಸವಾದಂತೆ ಕಂಡರೂ ಅದು ಅವನು ಬೆವರುಸುರಿಸುತ್ತಾ ಧೈರ್ಯ ತಂದುಕೊಂಡು ಮೇಲಕ್ಕೆತ್ತಿದ ಬಾಹುಬಲದಿಂದ ಮತ್ತು ಕೋಪದಿಂದ ಕೃಷ್ಣನ ಮೇಲೆ ಎರಗಿದನು. ಕೃಷ್ಣನತ್ತ ಧಾವಿಸಿದಾಗ ಅವನು ಗಟ್ಟಿಯಾಗಿ ಉಸಿರುಬಿಡುತ್ತಿದ್ದನು. ಕೃಷ್ಣನು ಮತ್ತೆ ಅವನ ಕೊಂಬುಗಳನ್ನು ಹಿಡಿದುಕೊಂಡು ಕೂಡಲೇ ಅವನನ್ನು ನೆಲಕ್ಕೆಸೆದನು. ಈ ರಾಕ್ಷಸನ ಕೊಂಬುಗಳು ಮುರಿದು ಹೋದವು.
ಒದ್ದೆ ಬಟ್ಟೆಯನ್ನು ನೆಲದ ಮೇಲೆ ಹಿಂಡುವಂತೆ ಕೃಷ್ಣನು ಅವನ ದೇಹವನ್ನು ಒದೆಯಲು ಪ್ರಾರಂಭಿಸಿದನು. ಹೀಗೆ ಕೃಷ್ಣನು ಒದ್ದಾಗ ಅರಿಷ್ಟಾಸುರನು ಉರುಳಿದನು. ತನ್ನ ಕಾಲುಗಳನ್ನು ರಭಸದಿಂದ ಹೊಡೆಯಲು ಪ್ರಾರಂಭಿಸಿದನು. ರಕ್ತ ಸುರಿಯುತ್ತಿತ್ತು. ಮಲ ಮೂತ್ರ ಮಾಡಿಕೊಂಡನು. ಅವನ ಕಣ್ಣುಗಳು ಕಣ್ಣುಗೂಡಿನಿಂದ ದಿಟ್ಟಿಸುವಂತೆ ಅವನು ಸಾವಿನ ರಾಜ್ಯಕ್ಕೆ ಹೊರಟು ಹೋದನು. ಸ್ವರ್ಗಲೋಕದ ದೇವತೆಗಳು ಕೃಷ್ಣನ ಅದ್ಭುತ ಸಾಧನೆಗಾಗಿ ಹೂಮಳೆಗರೆದರು. ಆಗಲೇ ಕೃಷ್ಣನು ಬೃಂದಾವನದ ನಿವಾಸಿಗಳ ಆತ್ಮವಾಗಿದ್ದನು, ಪ್ರಾಣವಾಗಿದ್ದನು. ಗೂಳಿಯ ರೂಪದಲ್ಲಿ ಬಂದ ರಾಕ್ಷಸನನ್ನು ಕೊಂದ ಮೇಲೆ ಅವರು ಎಲ್ಲರ ಆಕರ್ಷಣೆಯ ಕೇಂದ್ರವಾದ ಬಲರಾಮನೊಡನೆ ಅವನು ಬಹು ಹರ್ಷದಿಂದ ಬೃಂದಾವನವನ್ನು ಪ್ರವೇಶಿಸಿದನು. ನಿವಾಸಿಗಳು ಬಹಳ ಸಂತೋಷದಿಂದ ಅವನನ್ನು ಬಲರಾಮನನ್ನು ಬಹು ಹೊಗಳಿದರು. ಹೀಗೆ ಶ್ರೀಕೃಷ್ಣರು ಅರಿಷ್ಟಾಸುರನನ್ನು ಕೊಂದರು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.